ಇವತ್ತು ಮುಂಜಾನೆ ಅಂದರೆ ಡಿಸೆಂಬರ್ ಇಪ್ಪತ್ತೈದರ ಮುಂಜಾನೆ ಚಿತ್ರದುರ್ಗದ ಹಿರಿಯೂರು ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಎನ್ಎಚ್ ಫಾರ್ಟಿ ಏಟ್ನಲ್ಲಿ ಭೀಕರ ಅಪಘಾತ ಸಂಭವಿಸಿದೆ. ನೀವೆಲ್ಲ ಈಗಾಗಲೇ ಸಾಕಷ್ಟು ವಿಡಿಯೋಗಳನ್ನ, ವರದಿಗಳನ್ನ ನೋಡೇ ಇರ್ತೀರಾ. ಬೆಂಗಳೂರಿನಿಂದ ಗೋಕರ್ಣಕ್ಕೆ ಹೊರಟಿದ್ದ ಖಾಸಗಿ ಸ್ಲೀಪರ್ ಬಸ್ಗೆ ಲಾರಿಯೊಂದು ಡಿಕ್ಕಿ ಹೊಡೆದ ಪರಿಣಾಮ ಬಸ್ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ. ಈ ಘಟನೆಯಲ್ಲಿ ತುಂಬಾ ಜನ ಬಸ್ನಲ್ಲೇ ಸಿಲುಕಿಕೊಂಡು ಸಾವನ್ನಪ್ಪಿದ್ದಾರೆ. ಲಾರಿ ಡಿಕ್ಕಿ ಹೊಡೆದ ರಭಸಕ್ಕೆ ಡೀಸೆಲ್ ಟ್ಯಾಂಕ್ ಹೊಡೆದು ಬೆಂಕಿ ಹತ್ಕೊಂಡಿದ್ದೇ ಈ ದುರಂತಕ್ಕೆ ಕಾರಣ ಎನ್ನಲಾಗ್ತಿದೆ. ಈ ಘಟನೆ ಈಗ ಇಡೀ ದೇಶವೇ ಬೆಚ್ಚಿ ಬೀಳೋ ರೀತಿ ಮಾಡಿದೆ. ಕೇಂದ್ರ ಸರ್ಕಾರದಿಂದ ಹಿಡಿದು ರಾಜ್ಯ ಸರ್ಕಾರದವರೆಗೆ, ಪ್ರಧಾನಿ ಮೋದಿಯವರಿಂದ ಹಿಡಿದು ಸಿದ್ದರಾಮಯ್ಯನವರವರೆಗೆ ಪ್ರತಿಯೊಬ್ಬರೂ ಕೂಡ ಈ ಘಟನೆ ಬಗ್ಗೆ ಮಾತನಾಡ್ತಾ ಇದ್ದಾರೆ, ಸಂತಾಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ಈಗ ದೇಶದ ಜನ ಬೆಚ್ಚಿ ಬಿದ್ದಿರೋದು ಈ ರೀತಿಯ ಸ್ಲೀಪರ್ ಬಸ್ಗಳು ಸಾಲು ಸಾಲಾಗಿ ನಡು ರಸ್ತೆಯಲ್ಲಿ ಬೆಂಕಿಗೆ ಆಹುತಿಯಾಗ್ತಾ ಇರೋದನ್ನ ನೋಡಿ. ವಿಶ್ವದಲ್ಲೇ ಆಟೋಮೊಬೈಲ್ಸ್ ಕ್ಷೇತ್ರದಲ್ಲಿ, ಆಟೋಮೊಬೈಲ್ ಫೀಲ್ಡ್ನಲ್ಲಿ ಕಿಂಗ್ ಆಗಿರೋ ಜರ್ಮನಿಯಂತಹ ದೇಶವೇ sleeper Bus ಅನ್ನೋದು ಒಂದು ಕಾನ್ಸೆಪ್ಟೇ ಅಲ್ಲ, ಅದೊಂದು ವಾಹನವೇ ಅಲ್ಲ ಅಂತ ಬ್ಯಾನ್ ಮಾಡಿರೋದು ಯಾಕೆ? ಪ್ರಪಂಚದಲ್ಲಿ ನಂಬರ್ ಒನ್ ಜನಸಂಖ್ಯೆಯನ್ನ ಹೊಂದಿರೋ, ಅತಿ ಹೆಚ್ಚು ಜನಸಂಖ್ಯೆಯನ್ನ ಹೊಂದಿರೋ ಚೀನಾ ದೇಶವು ಸ್ಲೀಪರ್ ಬಸ್ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡೋ ಹಾಗೆ ಇಲ್ಲ ಅಂತ ಬ್ಯಾನ್ ಮಾಡಿರೋದು ಯಾಕೆ? ಆರಾಮಾಗಿ ಮಲ್ಕೊಂಡು ನಮ್ಮ ಡೆಸ್ಟಿನೇಷನ್ ಅನ್ನ, ನಮ್ಮ ಊರನ್ನ ತಲುಪಬಹುದು ಅಂತ ಸ್ಲೀಪರ್ ಬಸ್ಗಳನ್ನ ಬುಕ್ ಮಾಡಿಕೊಂಡು ಹೋಗೋದು ಎಷ್ಟು ಡೇಂಜರ್, ಎಷ್ಟು ಸೇಫ್? ಇದರ ಬಗ್ಗೆ ಕೇಂದ್ರ ಸರ್ಕಾರ ಏನು ಹೇಳುತ್ತೆ, ಭಾರತ ಸರ್ಕಾರ ಏನು ಹೇಳುತ್ತೆ, ಸ್ಲೀಪರ್ ಬಸ್ಗಳ ನಿಯಮಗಳ ಬಗ್ಗೆ ಭಾರತದಲ್ಲಿ ಯಾವ ರೂಲ್ಸ್ ಇದೆ, ಇದರ ಬಗ್ಗೆನೇ ಒಂದು ವಿಶೇಷ ವರದಿ ಇದೆ, ಬನ್ನಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಭಾರತದಲ್ಲಿ ಸ್ಲೀಪರ್ ಬಸ್ಗಳ ಸಾಲು ಸಾಲು ಅಪಘಾತ ಮತ್ತು ಅದರಲ್ಲಿ ಸಂಭವಿಸ್ತಾ ಇರುವ ಬೆಂಕಿ ಅವಘಡಗಳು ನಿಜಕ್ಕೂ ಕೇವಲ ಭಾರತದಲ್ಲಿ ಅಷ್ಟೇ ಅಲ್ಲದೆ ಇಡೀ ಪ್ರಪಂಚಕ್ಕೆ ಒಂದು ರೀತಿಯ ಪ್ರಶ್ನೆಯಾಗಿ ಕಳವಳಕಾರಿ ವಿಷಯವಾಗಿದೆ. ಜರ್ಮನಿ, ಚೀನಾ ಸೇರಿದಂತೆ ಪ್ರಪಂಚದ ಸಾಕಷ್ಟು ಡೆವಲಪ್ಡ್ ದೇಶಗಳಲ್ಲಿ ಈ ರೀತಿಯ ಸ್ಲೀಪರ್ ಬಸ್ಗಳನ್ನು ಕಟ್ಟುನಿಟ್ಟಾಗಿ ನಿಷೇಧ ಮಾಡಲಾಗಿದೆ. ಜರ್ಮನಿ ಮತ್ತು ಅನೇಕ ಯುರೋಪಿಯನ್ ರಾಷ್ಟ್ರಗಳಲ್ಲಿ ಸ್ಲೀಪರ್ ಬಸ್ಗಳ ಕ ಪರಿಕಲ್ಪನೆಯನ್ನ ಸುರಕ್ಷತೆಯ ದೃಷ್ಟಿಯಿಂದ ಇದೊಂದು ಬಸ್ಸೇ ಅಲ್ಲ, ಇದೊಂದು ವೆಹಿಕಲ್ಲೇ ಅಲ್ಲ ಅಂತ ರಿಜೆಕ್ಟ್ ಮಾಡಿದ್ದಾರೆ, ಬ್ಯಾನ್ ಮಾಡಿದ್ದಾರೆ. ಯಾಕೆ ಬ್ಯಾನ್ ಮಾಡಿದ್ದಾರೆ ಅಂತ ಗೊತ್ತಾದ್ರೆ ಖಂಡಿತ ನಿಮಗೆಲ್ಲ ಶಾಕ್ ಆಗ್ಬೋದು. ಈ ರೀತಿಯ ರೂಲ್ಸ್ಗಳನ್ನ, ಈ ರೀತಿಯ ಕಾಮನ್ ಸೆನ್ಸ್ಗಳನ್ನು ಕೂಡ ನಮ್ಮ ದೇಶದಲ್ಲಿ ಬಳಸಿಲ್ವಲ್ಲ ಅಂತ ನಿಮಗೆಲ್ಲ ಒಂದು ರೀತಿ ಶಾಕ್ ಆಗ್ಬೋದು, ಒಂದು ರೀತಿ ಭಯ ಕೂಡ ಆಗ್ಬೋದು. ಡೆವಲಪ್ಡ್ ದೇಶಗಳಲ್ಲಿ ಸೇಫ್ಟಿಗೆ ಮೊದಲ ಆದ್ಯತೆಯನ್ನ ನೀಡ್ತಾರೆ. ಸ್ಲೀಪರ್ ಬಸ್ಗಳಲ್ಲಿ ಸೀಟ್ ಬೆಲ್ಟ್ ಅನ್ನ ಹಾಕೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತಾನೆ ಜರ್ಮನಿ ಎರಡು ಸಾವಿರದ ಆರರಲ್ಲಿ ಸ್ಲೀಪರ್ ಕೋಚ್ ಬಸ್ಗಳನ್ನ ಕಂಪ್ಲೀಟ್ ಆಗಿ ನಿಷೇಧ ಮಾಡ್ತು, ಬ್ಯಾನ್ ಮಾಡ್ತು. ಇದಕ್ಕೆ ಮುಖ್ಯ ಕಾರಣವೇನು ಅಂದ್ರೆ, ಬಸ್ ಚಲಿಸ್ತಾ ಇರುವಾಗ ಪ್ರಯಾಣಿಕರು ಮಲಗಿರ್ತಾರೆ, ಅವರಿಗೆ ಸೀಟ್ ಬೆಲ್ಟ್ ಹಾಕೋದಕ್ಕೆ ಸಾಧ್ಯವೇ ಆಗೋದಿಲ್ಲ.
ಅಪಘಾತ ಸಂಭವಿಸೋದಿರ್ಲಿ, ಒಂದು ಸಲ ಬಸ್ ಸ್ಪೀಡ್ ಆಗಿ ಬಂದು ಬ್ರೇಕ್ ಹಿಡಿತು ಅಂದ್ರೆ ಬೆಡ್ ಮೇಲೆ ಮಲಗಿದ್ದವರು ಹೊರಗಡೆ ಎದ್ದು ಬೀಳ್ತಾರೆ. ಇನ್ನು ಎಮರ್ಜೆನ್ಸಿ ಡೋರ್, ಸ್ಲೀಪರ್ ಬಸ್ಗಳಲ್ಲಿ ವಿಂಡೋಗಳು ಮತ್ತು ಅಲ್ಲಿ ಮಿಡಲ್ನಲ್ಲಿ ಓಡಾಡೋದಕ್ಕೆ ಅಂತ ದಾರಿ ಇರುತ್ತಲ್ಲ, ಅದು ತುಂಬಾನೇ ಚಿಕ್ಕದಾಗಿರುತ್ತೆ. ಬೆಂಕಿ ಬಿದ್ದಾಗ ಅಥವಾ ಬಸ್ ಪಲ್ಟಿಯಾದಾಗ ಕ್ಷಣಾರ್ಧದಲ್ಲಿ ತುಂಬಾ ಬೇಗನೆ ಹೊರಬರೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಇನ್ನು ಚೀನಾ ಕೂಡ ಎರಡ್ ಸಾವಿರದ ಹನ್ನೆರಡರಿಂದ ಹೊಸ ಸ್ಲೀಪರ್ ಬಸ್ಗಳ ನೋಂದಣಿಯನ್ನ, ರಿಜಿಸ್ಟ್ರೇಷನ್ ಅನ್ನ, ಮ್ಯಾನುಫ್ಯಾಕ್ಚರಿಂಗ್ ಅನ್ನ ನಿಷೇಧ ಮಾಡ್ತು, ಬ್ಯಾನ್ ಮಾಡ್ತು. ಇವುಗಳನ್ನ ಚಲಿಸುವ ಶವಪೆಟ್ಟಿಗೆಗಳು ಎಂದು ಅಲ್ಲಿ ಕರೆಯಲಾಗುತ್ತೆ. ಇನ್ನು ಭಾರತದಲ್ಲಿ ಸ್ಲೀಪರ್ ಬಸ್ಗಳ ಜನಪ್ರಿಯತೆ ಪರಿಕಲ್ಪನೆ ಯಾವ ರೀತಿ ಇತ್ತು ಅಂದ್ರೆ, ಬೇರೆ ಬಸ್ಗಳಲ್ಲಿ ಹೋಗೋದಕ್ಕಿಂತ ಸ್ಲೀಪರ್ ಬಸ್ಸಲ್ಲಿ ಆರಾಮಾಗಿ ಮಲ್ಕೊಂಡು ಹೋಗ್ಬೋದಲ್ಲ ಅಂತ ಜನ ಥಿಂಕ್ ಮಾಡ್ತಾ ಇದ್ರು, ಯೋಚನೆ ಮಾಡ್ತಾ ಇದ್ರು. ಆದ್ರೆ ಈಗ ದೇಶದಲ್ಲಾಗ್ತಾ ಇರೋ ಸಾಲು ಸಾಲು ಸ್ಲೀಪರ್ ಬಸ್ಗಳ ಅಪಘಾತಗಳನ್ನ ನೋಡಿ ಜನ ಬೆಚ್ಚಿ ಬಿದ್ದಿದ್ದಾರೆ. ಭಾರತದ ಸಾರಿಗೆ ಇತಿಹಾಸದಲ್ಲಿ ಲಾಂಗ್ ಡ್ರೈವ್ ಪ್ರಯಾಣಕ್ಕೆ ಸ್ಲೀಪರ್ ಬಸ್ಗಳು ಅತ್ಯಂತ ಜನಪ್ರಿಯ ವೆಹಿಕಲ್ಗಳಾಗಿದ್ವು. ಆದ್ರೆ ಈಗ ಈ ಜನಪ್ರಿಯತೆಯು ನಡು ರಸ್ತೆಯಲ್ಲಿ ಭೀಕರ ಅಗ್ನಿ ದುರಂತಗಳ ಸರಣಿಯೊಂದಿಗೆ ದೇಶದ ಜನರನ್ನ ತಬ್ಬಿಬ್ಬುಗೊಳಿಸಿದೆ. ಭಾರತೀಯ ತೈಲ ನಿಗಮದ ಐಒಸಿ ಮಾಜಿ ಅಧ್ಯಕ್ಷರಾದ ಶ್ರೀಕಾಂತ್ ಎಂ ವೈದ್ಯ ಅವರು ಸ್ಲೀಪರ್ ಬಸ್ಗಳನ್ನು ವಿನ್ಯಾಸದ ಮೂಲಕ ಮೃತ್ಯುಪಾಶಗಳು ಎಂದು ಕರೆದಿದ್ದಾರೆ. ಈ ಹೇಳಿಕೆಯು ಸ್ಲೀಪರ್ ಬಸ್ಗಳ ವಿನ್ಯಾಸದಲ್ಲಿರುವ ಮೂಲಭೂತ ಮತ್ತು ಟೆಕ್ನಿಕಲ್ ತಾಂತ್ರಿಕ ದೋಷಗಳನ್ನ ಎತ್ತಿ ತೋರಿಸುತ್ತೆ. ಈ ಸ್ಲೀಪರ್ ಬಸ್ ಅನ್ನೋ ಕಾನ್ಸೆಪ್ಟ್ ಏನಿದೆ, ಈ ಸ್ಲೀಪರ್ ಬಸ್ ಅನ್ನೋ ಸ್ಟ್ರಕ್ಚರ್ ಏನಿದೆ, ಇದು ಏನಾದ್ರೂ ಅಪಘಾತವಾದಾಗ, ಅವಘಡವಾದಾಗ ಅದರಲ್ಲಿರೋ ಪ್ರಯಾಣಿಕರು ಹೊರಗಡೆ ಬರೋದು ಅಸಾಧ್ಯ ಅಂತ ಸಾಕಷ್ಟು ಜನ ಟೆಕ್ನಿಕಲ್ ಟೀಮ್, ಅದರಲ್ಲೂ ಆಟೋಮೊಬೈಲ್ ಫೀಲ್ಡ್ನಲ್ಲಿ ಪಂಡಿತರಾಗಿರೋರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಭಾರತದಲ್ಲಿ ಅನೇಕ ಖಾಸಗಿ ಬಸ್ ಆಪರೇಟರ್ಗಳು ಬಸ್ ತಯಾರಿಕೆಯಿಂದ ಕೇವಲ ಚಾಸಿಸ್ಗಳನ್ನ ಮತ್ತು ಇಂಜಿನ್ಗಳನ್ನ ಮಾತ್ರ ಖರೀದಿಸ್ತಾರೆ. ನಂತರ ಅವುಗಳನ್ನ ಲೋಕಲ್ ವೆಲ್ಡಿಂಗ್ ಶಾಪ್ಗಳು, ಲೋಕಲ್ ಗ್ಯಾರೇಜ್ ಶಾಪ್ಗಳಲ್ಲಿ ಬಸ್ ರೂಪಕ್ಕೆ ತರಲಾಗುತ್ತೆ. ಇಲ್ಲಿ ಹೆಚ್ಚಿನ ಲಾಭಕ್ಕಾಗಿ ಬಸ್ ಆಪರೇಟರ್ಗಳು ಹೆಚ್ಚಿನ ಲಾಭಕ್ಕಾಗಿ ನಿಯಮಗಳನ್ನ ಗಾಳಿಗೆ ತೂರ್ತಾ ಇದ್ದಾರೆ. ಎಕ್ಸಾಂಪಲ್ಗೆ ಬಸ್ನ ವ್ಯಾಪ್ತಿಯನ್ನ ಹೆಚ್ಚಿಸಲು ಅಕ್ರಮವಾಗಿ ಹೆಚ್ಚುವರಿ ಇಂಧನ ಟ್ಯಾಂಕ್ಗಳನ್ನು ಅಳವಡಿಸಲಾಗ್ತಾ ಇದೆ. ಬೆಂಕಿಯ ಸಮಯದಲ್ಲಿ, ಅಂದ್ರೆ ಅಪಘಾತವಾದ ಸಮಯದಲ್ಲಿ ಬೆಂಕಿ ಹತ್ಕೊಂಡ್ರೆ ಈ ಟ್ಯಾಂಕ್ಗಳು ಸ್ಫೋಟಗೊಂಡು ಇಡೀ ಬಸ್ ಹತ್ತಿ ಹುರಿತಾ ಇದೆ. ಇದಷ್ಟೇ ಅಲ್ಲದೆ ಸ್ಥಳೀಯ ಶಾಪ್ಗಳಲ್ಲಿ, ಲೋಕಲ್ ಶಾಪ್ಗಳಲ್ಲಿ ಕಡಿಮೆ ಬೆಲೆಗೆ ಸಿಗುವ ವಿದ್ಯುತ್ ವೈರಿಂಗ್, ಎಲೆಕ್ಟ್ರಿಕ್ ವೈರಿಂಗ್ ಮತ್ತು ಕಳಪೆ ಗುಣಮಟ್ಟದ ಎಲೆಕ್ಟ್ರಿಕ್ ಉಪಕರಣಗಳನ್ನು ಬಳಸಲಾಗ್ತಾ ಇದೆ. ಇದು ಓವರ್ ಹೀಟಿಂಗ್ ಮತ್ತು ಶಾರ್ಟ್ ಸರ್ಕ್ಯೂಟ್ಗಳಿಗೆ ಪ್ರಮುಖ ಕಾರಣವಾಗ್ತಿದೆ. ಇನ್ನು ಬಸ್ ಇನ್ಸೈಡ್ ಅಲ್ಲಿ ಒಳಭಾಗದಲ್ಲಿ ಬಳಸಲಾಗುವ ಫೋಮ್ಗಳು, ಪ್ಲಾಸ್ಟಿಕ್ಗಳು ಮತ್ತು ಸ್ಕ್ರೀನ್ ಪರದೆಗಳು ಅತ್ಯಂತ ಡೇಂಜರಸ್ ಅಂತಾನೆ ಹೇಳ್ಬೋದು. ಇವುಗಳಿಗೆ ಬೆಂಕಿ ತಗುಲಿದಾಗ ಹೊರಹೊಮ್ಮುವ ವಿಷಕಾರಿ ಹೊಗೆಯು ಪ್ರಯಾಣಿಕರ ಪ್ರಜ್ಞೆಯನ್ನ ಕಳೆದುಕೊಳ್ಳುವಂತೆ ಮಾಡುತ್ತೆ. ಇದರಿಂದ ಇವರು ಎಚ್ಚರಗೊಳ್ಳುವ ಮೊದಲೇ ಸಾಯಬೇಕಾಗುತ್ತೆ. ಏರ್ ಕಂಡೀಷನ್ ಘಟಕಗಳಲ್ಲಿ ಬಳಸುವ ಆರ್ ತರ್ಟಿ ಟೂ ಮತ್ತು R four hundred and ten A ಅನಿಲಗಳು ಅತಿಯಾದ ಶಾಖದಲ್ಲಿ ಸ್ಫೋಟಗೊಳ್ಳುವ ಗುಣವನ್ನ ಹೊಂದಿವೆ. ಇನ್ನು ಭಾರತದಲ್ಲಿ ಬಸ್ ಬಾಡಿ ನಿರ್ಮಾಣಕ್ಕೆ Automotive Industry Standards A I S ಅಡಿಯಲ್ಲಿ ಕಟ್ಟುನಿಟ್ಟಾದ ನಿಯಮಗಳಿವೆ. A I S zero fifty two bus body code ಆಗಿದ್ದರೆ A I S hundred and nineteen ವಿಶೇಷವಾಗಿ ಸ್ಲೀಪರ್ ಕೋಚ್ಗಳ ವಿನ್ಯಾಸ ಮತ್ತು ಸುರಕ್ಷತೆಗೆ ಸಂಬಂಧಿಸಿದ್ದಾಗಿದೆ. ಈ ನಿಯಮಗಳ ಪ್ರಕಾರ ಬಂಕ್ಗಳು ಕೇವಲ ಒನ್ ಇಂಟು ಒನ್ ಅಥವಾ ಟೂ ಇಂಟು ಒನ್ ಮಾದರಿಯಲ್ಲಿ ಮಾತ್ರ ಇರಬೇಕು. ಟೂ ಇಂಟು ಟೂ ಲೇಔಟ್ಗಳನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಏಕೆಂದರೆ ನಡುದಾರಿಯಲ್ಲಿ ಅಂದರೆ ಮಧ್ಯ ಓಡಾಡೋದಕ್ಕೆ ಅಂತ ಜಾಗ ಇರುತ್ತಲ್ಲ, ಆ ಅಗಲ ಕಡಿಮೆ ಆಗುತ್ತೆ ಅನ್ನೋ ಕಾರಣಕ್ಕೆ. ಇನ್ನು ಎಕ್ಸಿಟ್ ಡೋರ್ಗಳು ಬಸ್ನ ಉದ್ದಕ್ಕೆ ಅನುಗುಣವಾಗಿ ಕನಿಷ್ಠ ಅಂದ್ರೂ ನಾಲ್ಕರಿಂದ ಐದು ಎಕ್ಸಿಟ್ ಡೋರ್ಗಳು ಇರಲೇಬೇಕು. ಇದರಲ್ಲಿ ಎರಡು ಮೇಲ್ಛಾವಣಿ ಅಂದ್ರೆ ರೂಫ್ನಲ್ಲಿ ಕಡ್ಡಾಯವಾಗಿ ಇರಲೇಬೇಕು. ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರಿಂದಲೇ ಎಲ್ಲ ಸ್ಲೀಪರ್ ಬಸ್ಗಳಲ್ಲಿ ಬೆಂಕಿ ಪತ್ತೆ ಹಚ್ಚುವ ಮತ್ತು ನಂದಿಸುವ ವ್ಯವಸ್ಥೆಯನ್ನ ಕಡ್ಡಾಯಗೊಳಿಸಲಾಗಿದೆ. ಆದರೆ ವಾಸ್ತವದಲ್ಲಿ ಈ ನಿಯಮಗಳು ಕೇವಲ ಪೇಪರ್ ದಾಖಲೆಗಳಿಗೆ ಮಾತ್ರ ಸೀಮಿತವಾಗಿವೆ. ಅನೇಕ ಬಸ್ ಆಪರೇಟರ್ಗಳು ಸೀಟರ್ ಬಸ್ಗಳಾಗಿ ನೋಂದಣಿಯನ್ನ, ರಿಜಿಸ್ಟ್ರೇಷನ್ ಅನ್ನ ಮಾಡಿಸಿ ಅಕ್ರಮವಾಗಿ ಇವುಗಳನ್ನ ಸ್ಲೀಪರ್ ಬಸ್ಗಳನ್ನಾಗಿ ಮಾರ್ಪಾಡು ಮಾಡ್ತಾರೆ, ಕನ್ವರ್ಟ್ ಮಾಡ್ತಾರೆ. ಈ ಕನ್ವರ್ಟ್ ಮಾಡಿದ ಸಮಯದಲ್ಲಿ ಎಮರ್ಜೆನ್ಸಿ ಡೋರ್ಗಳೇನಿರುತ್ತೆ ಆ ಜಾಗವನ್ನು ಕೂಡ ಕ್ಲೋಸ್ ಮಾಡಿ ಅಲ್ಲೂ ಕೂಡ ಒಂದು ಸೀಟನ್ನ, ಅಲ್ಲೂ ಅಲ್ಲೂ ಕೂಡ ಒಂದು ಬೆಡ್ ಅನ್ನ ಅಳವಡಿಸಲಾಗುತ್ತೆ. ಇನ್ನು ಆಗ್ಲೇ ಹೇಳ್ದಾಗೆ ಜರ್ಮನಿಯು ಎರಡ್ ಸಾವಿರದ ಆರರಲ್ಲಿಯೇ ಸ್ಲೀಪರ್ ಬಸ್ಗಳನ್ನ ಕಟ್ಟುನಿಟ್ಟಾಗಿ ಬ್ಯಾನ್ ಮಾಡ್ತು. ಎರಡ್ ಸಾವಿರದ ನಾಲ್ಕರಲ್ಲಿ ಸಂಭವಿಸಿದ ಸರಣಿ ಬಸ್ ಅಪಘಾತಗಳ ನಂತರ ಜರ್ಮನಿ ಅಧಿಕಾರಿಗಳು ಬಸ್ ಚಲನ್ ಚಲಿಸ್ತಾ ಇರುವಾಗ ಪ್ರಯಾಣಿಕರು ಮಲಗಿರುವುದನ್ನು ಅಸುರಕ್ಷಿತ, ಸುರಕ್ಷಿತ ಅಲ್ಲ ಎಂದು ಘೋಷಿಸಿದರು. ಇದಕ್ಕೆ ಪ್ರಮುಖ ಕಾರಣ ಸೀಟ್ ಬೆಲ್ಟ್ ಬಳಕೆ. ಮಲಗಿರುವ ಮಲಗಿರುವ ಸ್ಥಿತಿಯಲ್ಲಿ ಸೀಟ್ ಬೆಲ್ಟ್ ಅನ್ನ ಧರಿಸಲು ಪರಿಣಾಮಕಾರಿಯಲ್ಲ ಮತ್ತು ಅಪಘಾತದ ಸಮಯದಲ್ಲಿ ಪ್ರಯಾಣಿಕರು ವಾಹನದಿಂದ ಹೊರಗೆ ಎಸೆಯಲ್ಪಡುವ ಅಥವಾ ಸೀಟ್ಗಳ ಕೆಳಗೆ ನುಸುಳುವ ಅಪಾಯ ಹೆಚ್ಚಿರುತ್ತೆ. ಜರ್ಮನಿಯ ರಸ್ತೆ ಸಂಚಾರ ನಿಯಮಗಳ ಪ್ರಕಾರ ಚಲಿಸ್ತಾ ಇರುವ ಬಸ್ನಲ್ಲಿ ಪ್ರಯಾಣಿಕರು ನೇರವಾಗಿ ಕುಳಿತು ಸೀಟ್ ಬೆಲ್ಟ್ ಅನ್ನ ಧರಿಸುವುದು ಕಡ್ಡಾಯ. ಇನ್ನು ಚೀನಾವೊಮ್ಮೆ ವಿಶ್ವದಲ್ಲೇ ಅತಿ ಹೆಚ್ಚು ಸ್ಲೀಪರ್ ಬಸ್ಗಳನ್ನು ಹೊಂದಿದ್ದ ದೇಶವಾಗಿತ್ತು. ಆದರೆ ಎರಡ್ ಸಾವಿರದ ಹನ್ನೊಂದು ಮತ್ತು ಹನ್ನೆರಡರಲ್ಲಿ ಸಂಭವಿಸಿದ ಭೀಕರ ಬೆಂಕಿ ದುರಂತಗಳು ಚೀನಾ ಸರ್ಕಾರವನ್ನ ಎಚ್ಚರಿಸಿತ್ವು. ಎರಡ್ ಸಾವಿರದ ಹನ್ನೆರಡರಲ್ಲಿ ಚೀನಾ ಸರ್ಕಾರವು ಹೊಸ ಸ್ಲೀಪರ್ ಬಸ್ಗಳ ಮ್ಯಾನುಫ್ಯಾಕ್ಚರಿಂಗ್ ಮತ್ತು ಮಾರಾಟವನ್ನ ಸಂಪೂರ್ಣವಾಗಿ ನಿಷೇಧಿಸಿತು. ಇನ್ನು ವಿಯೆಟ್ನಾಂನಲ್ಲೂ ಕೂಡ ಇವುಗಳ ಅಪಘಾತದ ಪ್ರಮಾಣ ಹೆಚ್ಚಾಗಿದ್ದರಿಂದ ಪ್ರಮುಖ ಸಿಟಿಗಳಲ್ಲಿ ಮತ್ತು ಗುಡ್ಡಗಾಡು ಪ್ರದೇಶಗಳ ಅಪಾಯಕಾರಿ ರಸ್ತೆಗಳಲ್ಲಿ ಇವುಗಳನ್ನ ಕಂಪ್ಲೀಟ್ ಆಗಿ ಬ್ಯಾನ್ ಮಾಡಲಾಗಿದೆ. ಟ್ರೈನ್ಗಳಲ್ಲಿ ಸ್ಲೀಪರ್ ಕೋಚ್ಗಳನ್ನ ಮಾಡಬಹುದು ಅನ್ನೋದಾದ್ರೆ ಬಸ್ಗಳಲ್ಲೂ ಕೂಡ ಈ ರೀತಿಯ ಸ್ಲೀಪರ್ ಬಸ್ಗಳನ್ನ ಮಾಡಬಹುದು ಅಲ್ವಾ ಅಂತ ತಲೆಲಿಡ್ಕೊಂಡು ಈ ರೀತಿಯ ಸ್ಲೀಪರ್ ಬಸ್ಗಳನ್ನ ಮಾಡಿರ್ಬೋದು. ಆದ್ರೆ ಟ್ರೈನ್ನಲ್ಲಿ ಪ್ರಯಾಣ ಮಾಡೋದಕ್ಕೂ ಬಸ್ನಲ್ಲಿ ಪ್ರಯಾಣ ಮಾಡೋದಕ್ಕೂ ಸಾಕಷ್ಟು ವ್ಯತ್ಯಾಸವಿದೆ. ಇನ್ನು ಇದರ ಬಗ್ಗೆ ಸರ್ಕಾರವಾಗ್ಲಿ ಅಥವಾ ನಮ್ಮ ಕಾನೂನು ವ್ಯವಸ್ಥೆಯಾಗ್ಲಿ ಇದರ ಬಗ್ಗೆ ಹೊಸ ನಿಯಮಗಳನ್ನ ಜಾರಿಗೆ ತರುತ್ತಾ ಅಥವಾ ಈ ರೀತಿಯ ಸ್ಲೀಪರ್ ಬಸ್ ಕಾನ್ಸೆಪ್ಟ್ ಅನ್ನ ಕಂಪ್ಲೀಟ್ ಆಗಿ ಬ್ಯಾನ್ ಮಾಡುತ್ತಾ ಇಲ್ವಾ ಅನ್ನೋದನ್ನ ಕಾದು ನೋಡಬೇಕಿದೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣ್ತಾ ಇರೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. Thanks.